ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಅಣ್ಣ, ಹೇಳ್ರಿ.
ಸರ್, ಜೀತೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದೌದು.
ಮಾಡಲ್ ಎಷ್ಟು ಗಾಡಿ?
2024.
ಓನರ್ ಎಷ್ಟು ಇದ್ದಾರೆ?
Owner first owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ, ಪಕ್ಕ ಇದೆ.
ಲೋನ್ ಐತನ ಗಾಡಿ ಮೇಲೆ? ಹಲೋ.
ಲೋನ್ ಇದೆ, ಲೋನ್ ಕಂಟಿನ್ಯೂ ಕೊಡಕ್ಕೆ ಕೊಡ್ತಿರೋದು.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹೌದು.
EMI ಎಷ್ಟು ಬರ್ತದೆ ತಿಂಗಳಿಗೆ?
11,200 ಬರುತ್ತೆ.
11,200.
ಹಾಂ.
Tyre condition?
ಹಾಂ, ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
8,000 ಓಡಿದೆ.
ಜೀತಲ್ಲಿ ಯಾವ್ದು ಗಾಡಿ?
ಸ್ಟ್ರಾಂಗ್, ಜೀತೋ ಸ್ಟ್ರಾಂಗ್.
ಜೀತೋ ಸ್ಟ್ರಾಂಗ್.
ಹಾಂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ತೊಟ್ಟಿ ಎಲ್ಲ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಏನು, ಹೊಸ ಗಾಡಿನೇ, ಶೋರೂಮ್ ಕಂಡೀಷನ್ ಇದೆ.
ಎಷ್ಟು ಕೊಡ್ತದೆ ಮೈಲೇಜ್?
30 ಮೇಲ್ ಕೊಡುತ್ತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ <coughs> ಬಾಡಿ ಕಟ್ಸಿದೆ, ಸಿಸ್ಟಮ್ ಹಾಕ್ಸಿದೆ.
ಹ್ಮ್ ಹ್ಮ್ ಎಲ್ಲಿದೆ ಲೊಕೇಶನ್ ಗಾಡಿ?
ಹ್ಮ್. ಎಲ್ಲಿದೆ?
ಲೊಕೇಶನ್?
ಲೊಕೇಶನ್ ಮಲಾಳ್, ಚನ್ನಗಿರಿ ತಾಲೂಕು ಮಲಾಳ್.
ಈಗ ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
1.30 ಹೇಳ್ತೀವಿ ಸರ್.
1.30 ಹೇಳ್ತಿದ್ದೀರಾ?
ಹಾಂ.
1.30 ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಣ್ಣ?
5-10 ವ್ಯಾಪಾರ ಕೂತ್ಕೊಂಡ್ರೆ ಒಂದು 5-10 ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಒಂದು 1.20.
ಹಾಂ, 1.20ಕ್ಕೆ ಬಂದರೆ ಕೊಡ್ತೀನಿ.
EMI ಎಷ್ಟು ಬರ್ತದೆ ತಿಂಗಳಿಗೆ ಇದು?
11,200.
11,200.
ಹಾಂ.
ನೆಕ್ಸ್ಟ್ ಕಂತಿದೆ ಅದು?
ಇನ್ನು 34 ಕಂತಿದೆ.
ಓಕೆ, ನಾನು ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ.
ಹಾಂ ಹಾಂ ಓಕೆ ಸರ್, ಆಯ್ತು.
Thank you.
Okay sir, thank you.